Hi friends, welcome to my channel. ಇದು Nava Nandini Udyanavana ಅಂತ. ನಾನಿಲ್ಲೇ ವಾಕಿಂಗ್ ಬರೋದು. ಇವತ್ತು ಮಳೆ ಬರ್ತಾಯಿತ್ತು, ಅದಕ್ಕೆ ಜನ ಯಾರೂ ಇರಲಿಲ್ಲ. ಅದಕ್ಕೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಜನ ಇದ್ದಾಗ ಮಾಡ್ಕೊಳ್ಳೋಕ್ಕೆ ನನಗೂ ಇಷ್ಟ ಆಗಲ್ಲ. ಮಳೆ ಬರ್ತಾಯಿದೆ, ಛತ್ರಿ ಇಟ್ಕೊಂಡು ಹಂಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಾನು ಡೈಲಿ ಇಲ್ಲೇ ವಾಕಿಂಗ್ ಬರೋದು. ತುಂಬ ಚೆನ್ನಾಗಿದೆ ಇಲ್ಲಿ ವಾತಾವರಣ ಎಲ್ಲ. ಇದು ನಮ್ಮ ಮನೆಗೆ ನಿಯರೆಸ್ಟ್ ಪಾರ್ಕ್ ಇದು. ಜಾಸ್ತಿ ನಾನು ಇಲ್ಲೇ ಬರೋದು. ಇನ್ನೂ ಒಂದಿದೆ, ನಾವು ಅಲ್ಲೂ ಹೋಗ್ತೀವಿ. ನಾವು ಒಂದಿನ ಮಿಸ್ ಮಾಡದೆ ಪಾರ್ಕಿಗೆ ಬರ್ತೀವಿ ವಾಕಿಂಗು. ತುಂಬ ಚೆನ್ನಾಗಿರುತ್ತೆ. 1 ಅವರ್ ವಾಕ್ ಮಾಡಿಕೊಂಡು, 1 ಅವರು ಮಾತಾಡಿಕೊಂಡು ಆಮೇಲೆ ಮನೆಗೆ ಹೋಗೋದು ನಾವು. ನಾವು 10 ರೌಂಡ್ ಹೊಡ್ಕೊಂಡು ವ್ಯಾಯಾಮ ಮಾಡ್ಕೊಂಡು ಹೋಗೋಷ್ಟರಲ್ಲಿ 2 ಅವರ್ಸ್ ಆದರೂ ಆಗುತ್ತೆ ಮನೆಗೆ ಹೋಗೋಷ್ಟರಲ್ಲಿ. ನಾವು ಡೈಲಿ 4:30ಗೆ ಬರ್ತೀವಿ. 6:30 ಅಥವಾ 6 ಓ ಕ್ಲಾಕಿಗೆಲ್ಲ ಮನೆಗೆ ಹೋಗ್ತೀವಿ. ನಾವು ಇನ್ನೂ ಒಂದು ಪಾರ್ಕಿಗೆ ಹೋಗ್ತೀವಿ, ಅದು ಇದಕ್ಕಿಂತ ದೊಡ್ಡದು. 5 ರೌಂಡ್ ಹೊಡೆಯೋಷ್ಟರಲ್ಲೇ ನಾವು ಸುಸ್ತಾಗ್ಬಿಡ್ತೀವಿ. ನಾವು ಇಲ್ಲಿ 10 ರೌಂಡ್ ಹೊಡಿತೀವಿ. ತುಂಬ ಚೆನ್ನಾಗಿರುತ್ತೆ. ಕುತ್ಕೊಂಡು ಎಲ್ಲರೂ ಮಾತಾಡಿಕೊಂಡು 1 ಅವರ್ ಆದರೂ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ತೀವಿ.
ಸೂರ್ಯನ ತೆಗಿ ಒಂಚೂರು ಮೇಲಕ್ಕೆ ಹಂಗೆ. ನೀರು ಚೆನ್ನಾಗಿದೆ.
ನಾವಿಲ್ಲಿ ಏನೇನೋ ಮಾತಾಡ್ಕೊಂಡು ಹೋಗ್ತಾಯಿದ್ವು, ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ. ಇವತ್ತು ಮಳೆ ಇರೋದ್ರಿಂದ ಜನಗಳೇ ಕಡಿಮೆ, ಯಾರೂ ಬಂದಿಲ್ಲ. ಆದ್ದರಿಂದ ನಾನಿವತ್ತು ವೀಡಿಯೋ ಮಾಡ್ಕೊಳ್ತಿದ್ದೀನಿ. ಯಾಕೆ ಅಂದರೆ ವೀಡಿಯೋ ಮಾಡ್ತಿದ್ದಾಗ ಬೇರೆ ವಾಕ್ ಮಾಡಬೇಕಾದ್ರೆ ವೀಡಿಯೋ ಮಾಡೋಕ್ಕೆ ಒಂಥರ ಮುಜುಗರ ಆಗುತ್ತೆ. ಅದಕ್ಕೆ ನಾನು ಯಾವತ್ತೂ ಮಾಡಿರಲಿಲ್ಲ. ಇವತ್ತು ಯಾರೂ ಇಲ್ಲ ಅಂತ ಮಾಡಿದ್ದೀನಿ. ನಮಗೆ ವಾಕ್ ಮಾಡೋಕ್ಕೆ ಬೇಜಾರಾಗಲ್ಲ, ಯಾಕೆ ಅಂದರೆ ಸುತ್ತ ಮ್ಯೂಸಿಕ್ ಹಾಕಿರ್ತಾರೆ. ಮ್ಯೂಸಿಕ್ ಕೇಳ್ಕೊಂಡು ಮಾತಾಡ್ಕೊಂಡು ವಾಕ್ ಮಾಡ್ಕೊಂಡು ಹೋಗ್ತೀವಿ. 1 ಅವರ್ ಬಂದು ವಾಕ್ ಮಾಡ್ಕೊಂಡೋದ್ರೆ ನಮ್ಮ ಮೈಂಡು ಫ್ರೆಶ್ ಆಗುತ್ತೆ. ಈ ಪಾರ್ಕು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಪಾರ್ಕ್ ಮಾತ್ರ. ಮೈಂಡು ಫ್ರೆಶ್ ಆಗುತ್ತೆ. ಈಗ ಮಳೆ ನಿಂತಿದೆ, ಇನ್ನು ಜನಗಳೆಲ್ಲ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ.
ಬಿಸಿಲಲ್ಲಾದರೆ ಏನು ಕ್ಲಾರಿಟಿ ಬರ್ತವೆ. ಹಾಂ.
ಹ್ಞೂ.
ಈಗ ಹತ್ರ ಅದಾವೆ.
ಇವೆಲ್ಲ ಮ್ಯೂಸಿಕ್ ಬಾಕ್ಸು, ಇವೇ ಮ್ಯೂಸಿಕ್ ಬರೋದು.
ದೇವಸ್ಥಾನ.
ಇದು ಈಶ್ವರನ ದೇವಸ್ಥಾನ, ಪಾರ್ಕ್ ಒಳಗೆ ಇದೆ. ನಾವು ಜಾಸ್ತಿ ಕೂರೋದು ಇದೇ ಬೆಂಚ್ ಮೇಲೆ. ಇಲ್ಲೆಲ್ಲ ಮಕ್ಕಳು ಆಟ ಆಡೋಕ್ಕೆ. ಇಲ್ಲೆಲ್ಲ ವ್ಯಾಯಾಮ ಮಾಡೋಕ್ಕೆ, ಲೇಡೀಸ್ಗೆ ಬೇರೆ, ಜೆಂಟ್ಸ್ಗೆ ಬೇರೆ.
ಸಾಕು.
ನಿಮಗೆ ನೋಡೋಕ್ಕೆ ಈ ಪಾರ್ಕ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.